ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ. ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ,
ಹಲೋ.
ಎಷ್ಟು ಮಾಡಲ್ ಇದು?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಸರ್, ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ, ಮಾಡಲ್ ಎಷ್ಟು ಗಾಡಿ ಇದು?
Sir, 2021 ಮಾಡಲು.
ಓನರ್ ಎಷ್ಟಾಗಿದಾರಣ್ಣ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ನಿಮ್ಮದು ಬ್ರೇಕ್ ಆಗ್ತಿದೆ ವಾಯ್ಸ್. ಓನರ್ ಎಷ್ಟಾಗಿದ್ದಾರೆ ಅಂತ.
Owner sir, first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ sir. FC, insurance, all document running ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಸರ್, ಲೋನಾ?
ಲೋನ್ ಇದೆಯಾ? ಹಾಂ.
ಸರ್, ಲೋನ್ ಬಂದು 3 ಲಕ್ಷ ಲೋನ್ ಇದೆ ವೆಹಿಕಲ್ ಮೇಲೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗ್ ಬಂದು 65,000 ತಿರುಗಾಡಿದೆ.
ಯಾವ್ದು ದೋಸ್ತ್ ಪ್ಲಸ್ LS ಅದು?
ದೋಸ್ತ್ ಪ್ಲಸ್ ಸರ್, 5 bolt vehicle.
Power ಸ್ಟೇರಿಂಗಾ?
Power steering sir.
ಟೈರ್ಗಳನ್ನು?
Tyre sir, ಮುಂದ್ಗಡೆ ಒಂದು 90% ಇದೆ, ಹಿಂದ್ಗಡೆ 70%.
ಹೌದಾ?
ಹ್ಞೂ.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಸರ್, ಆ ಥರ ಏನಿಲ್ಲ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್, 12 ಬರ್ತಾ ಇದೆ ಸರ್ ಮೈಲೇಜ್.
ಹೌದಾ? ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Sir, location Siruguppa sir, Ballari district Siruguppa.
Ballari district Siruguppa.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 6.80 ಹೇಳಿದೆ ಸರ್.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಈಗ 6.80 ಹೇಳ್ತಿದ್ದೀರಾ?
ಹಾಂ, ಹೌದು ಸರ್.
6,80,000 ನೆಗೋಷಿಯಬಲ್.
ಹೌದು ಹೌದು ಸರ್, ನೆಕ್ಸ್ಟ್ ಹೇಳ್ತಾ ಇದ್ದೀವಿ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು ಫೈನಲ್ ಗಾಡಿ?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
10-15 ಸಾವಿರ ಹೆಚ್ಚಿಗೆ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹೌದು ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. Okay sir, okay.
Thank you.
ಹಾಂ.